ಯಾರದೋ ಮಾತು ಕೇಳಿ ಸ್ಪೀಕರ್ ಬಿಜೆಪಿ ಶಾಸಕರನ್ನು ಅಮಾನತು ಮಾಡಿದ್ದಾರೆ, ಸಂಸದ ಜಗದೀಶ್ ಶೆಟ್ಟರ್ ಆರೋಪ. ಸದನದಲ್ಲಿ ಯಾರದೋ ಮಾತು ಕೇಳಿ ಸ್ಪೀಕರ್ ಬಿಜೆಪಿ ಶಾಸಕರನ್ನು ಅಮಾನತು ಮಾಡಿದ್ದಾರೆ. ಅಶಿಸ್ತು ಪ್ರದರ್ಶಿಸಿದಾಗ ಕ್ರಮ ಕೈಗೊಳ್ಳುವ ಅಧಿಕಾರವಿದೆ. ಆದರೆ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಸ್ಪೀಕರ್ ಈ ರೀತಿ ಅಮಾನತು ಮಾಡಿರುವುದು ಸರಿಯಲ್ಲ, ಸಂಸದ ಜಗದೀಶ್ ಶೆಟ್ಟರ್ ಹೇಳಿದ್ದಾರೆ. ನಗರದಲ್ಲಿಂದು ಮಾಧ್ಯಮದವರ ಜೊತೆ ಮಾತನಾಡಿದ ಅವರು, ಸರ್ಕಾರ ಬಂಡತನ ತೋರಿದಾಗ ಬಿಜೆಪಿ ಶಾಸಕರು ಪ್ರತಿಭಟನೆ ಮಾಡಿದ್ದಾರೆ. ಸ್ಪೀಕರ್ ತಮ್ಮ ಕಚೇರಿಗೆ ಕರೆಸಿ ಬುದ್ಧಿ ಹೇಳಿ ಎಚ್ಚರಿಕೆ ಕೊಡಬಹುದಿತ್ತು. ಆರು ತಿಂಗಳ ಕಾಲ ಅಮಾನತು ಮಾಡಿರೋದು ಅತ್ಯಂತ ಖಂಡನೀಯ. ಈ ರೀತಿಯ ಘಟನೆ ಹಿಂದೆ ನಡೆದಿರಲಿಲ್ಲ. ಹಿಂದೆ ಸಿದ್ದರಾಮಯ್ಯ ಸದನದ ಬಾಗಿಲನ್ನೇ ಒದ್ದಿದ್ದರು. ದೊಡ್ಡ ರೀತಿಯ ಗೂಂಡಾಗಿರಿ ಮಾಡಿದ್ದರು. ಆಗ ಅವರನ್ನು ಅಮಾನತು ಮಾಡಲಾಗಿತ್ತೇ? ಮೆದುವಾಗಿ ಪ್ರತಿಭಟನೆ ಮಾಡಿದ್ದಾರೆ. ಪೇಪರ್ ಹರಿದು ಹಾಕೋದು ಈಗ ಕಾಮನ್ ಆಗಿಬಿಟ್ಟಿದೆ. ಸ್ಪೀಕರ್ ಪೀಠಕ್ಕೆ ಹೋಗಿದ್ದರೆ, ದೈಹಿಕವಾಗಿ ಹಲ್ಲೆ ಮಾಡಿದ್ರೆ ಹಲ್ಲೆ ಮಾಡಬಹುದಿತ್ತು. ಯಾರದೋ ಮಾತು ಕೇಳಿ ಆರು ತಿಂಗಳು ಅಮಾನತು ಮಾಡಲಾಗಿದೆ. ವಿಧಾನಸಭೆ ಇತಿಹಾಸದಲ್ಲೇ ನಡೆದಿಲ್ಲ ಎಂದರು. ಸ್ವಯಂ ಪ್ರೇರಣೆಯಿಂದ ಅಮಾನತು ರದ್ದು ಮಾಡಬೇಕು. ಸ್ಪೀಕರ್ ನಡವಳಿಕೆ ಸರಿಯಲ್ಲ. ಒಂದು ದಿನದ ಮಟ್ಟಿಗೆ ಅಮಾನತು ಮಾಡಬಹುದಿತ್ತು. ಯಾವುದೇ ಮೀಟಿಂಗು ಹಾಜರಾಗಬಾರದೆಂದರೆ ಹೇಗೆ? ಶಾಸಕರ ಹಕ್ಕುಗಳನ್ನು ಕಿತ್ತುಕೊಂಡಂತೆ. ಕೂಡಲೇ ಅಮಾನತನ್ನು ವಾಪಸ್ ಪಡೆಯಬೇಕು ಎಂದರು. ಇನ್ನು ಹನಿ ಟ್ರ್ಯಾಪ್ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಹನಿ ಟ್ರ್ಯಾಪ್ ಇದೊಂದು ಗಂಭೀರ ಪ್ರಕರಣವಾಗಿದೆ. ಜನಪ್ರತಿನಿಧಿಗಳು ಜೀವನದಲ್ಲಿ ಶಿಸ್ತು ರೂಢಿಸಿಕೊಳ್ಳಬೇಕು. ಒಬ್ಬ ಮಂತ್ರಿಯೇ ಹನಿ ಟ್ರ್ಯಾಪ್ ವಿಷಯವನ್ನು ಒಪ್ಪಿಕೊಳ್ಳುತ್ತಾರೆ. ನಲವತ್ತೆಂಟು ಜನರ ಸಿಡಿ ಇವೆ ಅಂತಾರೆ. ಸತೀಶ್ ಜಾರಕಿಹೊಳಿ ಅವರು ನೂರಾರು ಜನರ ಸಿಡಿ ಇವೆ ಅಂತ ಹೇಳಿದ್ದಾರೆ. ಬ್ಲಾಕ್ ಮೇಲ್ ಮಾಡೋ ತಂಡಗಳೇ ಇವೆ. ಇದರ ಹಿಂದಿನ ತಂತ್ರ ಕುತಂತ್ರ ಹೊರಬರಬೇಕಿದೆ. ಹೀಗಾಗಿ ಪ್ರಕರಣ ಸಮಗ್ರ ತನಿಖೆ ನಡೆಯಬೇಕಿದೆ. ಸಿಬಿಐಗೆ ಕೊಟ್ರೆ ಮಾತ್ರ ಸೂಕ್ತ ತನಿಖೆಯಾಗುತ್ತೆ. ಇದಕ್ಕೊಂದು ಇತಿಶ್ರೀ ಹಾಡಬೇಕಿದೆ. ಹೀಗಾಗಿ ಇದರ ಹಿಂದಿರೋ ನಿರ್ದೇಶಕರು, ನಿರ್ಮಾಪಕರು ಯಾರೇನೆಂದು ಬಹಿರಂಗವಾಗಬೇಕು. ಅವರಿಗೆ ಕಠಿಣ ಶಿಕ್ಷೆ ಆಗಬೇಕು. ಹಾಗಾದಾಗ ಮಾತ್ರ ಹನಿ ಟ್ರ್ಯಾಪ್ನಂಥ ಪ್ರಕರಣಕ್ಕೆ ಬ್ರೇಕ್ ಬೀಳುತ್ತೆ ಎಂದು ಹೇಳಿದ್ರು. ವರದಿ Santosha Medara, N K S T V four, Hubballi.
Parameshwar ಇರ್ಬೋದು, ಸತೀಶ್ ಜಾರಕಿಹೊಳಿ, ಈಗ ಮತ್ತೆ ಎಂ ಬಿ ಪಾಟೀಲ್, ನಾವು ಲಿಂಗಾಯತರು ಮೂವತ್ತೇಳು ಶಾಸಕರಿದ್ದೇವೆ, ನಾವ್ಯಾಕೆ ಸಿ ಎಂ ಆಗಬಾರ್ದು ಅಂತ.
ಅದಕ್ಕೆ ಓಪನ್ ಈಗ ನಾ ಏನು ಈ ಪ್ರಾಕ್ಸಿ ವಾರ್ ನಡೀತಾ ಇದೆ, ಅದಕ್ಕೆ ಪರೋಕ್ಷವಾಗಿ ಸಿದ್ದರಾಮಯ್ಯ ಮುಂದುವರಿಬೇಕು ಅನ್ನುವಂಥದ್ದಕ್ಕೆ ಒಂದು ಸಪೋರ್ಟ್ ಇವೆಲ್ಲ. ಇನ್ನೊಂದು ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ಬೇಕಂತ ಮತ್ತೊಂದು ವಿಂಗು. ಹೀಗಾಗಿ ಇನ್ ಫೈಟಿಂಗ್ ಆದಷ್ಟು ಬೇಗನೆ ಈ ಸರ್ಕಾರ ಕೊಲ್ಯಾಪ್ಸ್ ಆಗ್ತದೆ ಅಂತ ನಾ ಹೇಳ್ತೇನೆ.
ಸರ್, ಒಟ್ಟಾರೆ ರಾಜ್ಯ ರಾಜಕಾರಣದಲ್ಲಿ ಮಹಾರಾಷ್ಟ್ರ ರಾಜಕೀಯ ಬೆಳವಣಿಗೆ ಡೆವಲಪ್ಮೆಂಟ್ ಘಟಿಸಬಹುದು ಅಂತ ಮರುಕಳಿಸ್ಬೋದು ಅಂತ.
ಅಲ್ಲ ನೋಡಿ, ಅದನ್ನು ನಾ ಹಿಂದೂ ಹೇಳೀನಿ, ಯಾರು ಬೇಕಾದರೂ ಅಜಿತ್ ಪವಾರ್ ಆಗ್ಬೋದು, ಯಾರು ಬೇಕಾದರೂ ಏಕನಾಥ್ ಶಿಂದೆ ಆಗ್ಬೋದು. ಆದರೆ ಅದು ಯಾವಾಗ ಏನಾಗ್ತದೆ ಗುರ್ತಿಲ್ಲ. ಅಥವಾ ಅವರೊಳಗೆ ಇನ್ ಫೈಟಿಂಗ್ ಜೋರಾಗಿ ಸರ್ಕಾರ ಯಾವುದೇ ಟೈಮ್ನಲ್ಲಿ ಕೊಲ್ಯಾಪ್ಸ್ ಆಗ್ಬೋದು ಅಂತ ನಾ ಹೇಳ್ತೇನೆ.
ಅಲ್ಲ, ಈಗ ಒಂದು ಸದನದಲ್ಲಿ ಶಿಸ್ತನ್ನು ಕಾಪಾಡ್ಕೊಳ್ಬೇಕು ಅನ್ನುವಂಥದ್ದು ಎಲ್ಲರೂ ಒಪ್ಪತಕ್ಕಂಥದ್ದು. ಇಂಡಿಸಿಪ್ಲಿನ್ ಆದಾಗ ಆ್ಯಕ್ಷನ್ ತೊಗೊಳ್ಳೋಕ್ಕೆ ಅವಕಾಶ ಇದೆ. ಆದರೆ ಈ ಪ್ರತಿಭಟನೆ ಅನ್ನುವಂಥದ್ದು ಆ ಹಿನ್ನೆಲೆಯಲ್ಲಿ ಇವತ್ತು ಸ್ಪೀಕರ್ ಅವರು ಈ ರೀತಿಯಾದಂಥ ಅಮಾನತುಗೊಳಿಸುವಂಥ ಕೆಲಸ ಒಂದು ಶಾಂತ ರೀತಿಯಿಂದ ಪ್ರತಿಭಟನೆ. ಹಿಂದೆಲ್ಲ ಸಾಕಷ್ಟು ನಾನು ಸ್ಪೀಕರಾಗಿ ನಾ ಕೆಲಸ ಮಾಡಿದ್ದೇನೆ ಮತ್ತು ಅಪೋಸಿಷನ್ ಲೀಡರಾಗಿ ಕೆಲಸ ಮಾಡಿದ್ದೇನೆ. ಸಾಕಷ್ಟು ನಾವು ಪ್ರತಿಭಟನೆಗಳನ್ನು ಮಾಡಿದ್ದೇವೆ, ಪ್ರೊಟೆಸ್ಟು ಮಾಡಿದ್ದೇವೆ. ಮತ್ತು ಇದು ನಮ್ಮ ಪ್ರೊಟೆಸ್ಟು ಸರ್ಕಾರದ ವಿರುದ್ಧ ಇರುವಂಥದ್ದು. ಸರ್ಕಾರ ಮೊಂಡುತನ ಮಾಡಿದಾಗ, ಒಂದು ರೀತಿ ಹಠಮಾರಿತನ ಮಾಡಿದಾಗ, ಬಂಡಕ್ಕೆ ಬಂಡತನ ತೋರಿಸಿದಾಗ ಈ ರೀತಿಯಾದಂಥ ಪ್ರೊಟೆಸ್ಟು ಅನಿವಾರ್ಯ. ಹೀಗಾಗಿ ನಮ್ಮ ಭಾರತೀಯ ಜನತಾ ಪಾರ್ಟಿ ಶಾಸಕರು ಮಾಡಿದ್ದಾರೆ. ಅದಕ್ಕೆ ಇವತ್ತೇನಾದರೂ ಒಂದು ವಾರ್ನಿಂಗ್ ಕೊಡ್ಬೋದಾಗಿತ್ತು, ಅಥವಾ ಸದನದ ಇದು ಚೇಂಬರಲ್ಲಿ ಕರೆದು ಬುದ್ಧಿ ಹೇಳಬೇಕಾಗಿತ್ತು. ಅದು ಮಾಡಲಾರ್ದೇ ಇವತ್ತು ಅವ್ರನ್ನ ಆರು ತಿಂಗಳ ಕಾಲ ಆರು ತಿಂಗಳ ಕಾಲ ಸಸ್ಪೆಂಡ್ ಮಾಡಿದ್ದು ಬಹುಶಃ ಇದು ಅತ್ಯಂತ ಖಂಡನೀಯ ಅಂತ ಹೇಳ್ತೀನಿ. ಈ ರೀತಿಯಾದಂಥ ಘಟನೆ ಯಾವಾಗ ಇಲ್ಲ. ಹಿಂದೆ ವಿಧಾನ ಪರಿಷತ್ನಲ್ಲಿ ಭೋಜೇಗೌಡರು ಅನ್ನೋಂಥವ್ರು ವಿಧಾನ ಸಬ್ ಪರಿಷತ್ತಿನ ಸಭಾಪತಿಗಳಾಗಿ ಕೆಲಸ ಮಾಡ್ತಿದ್ರು. ಆ ಸಂದರ್ಭದಲ್ಲಿ ಅಮಾನತ್ತಾಗಿ ಅವ್ರ ಕುರ್ಚಿಯಿಂದ ಎಬ್ಬಿಸ್ಕೊಂಡು ಅವರು ಹೇಳುವುದಿಲ್ಲ ಅಂತಂದರು ಅಮಾನತವಾಗಿ ಎತ್ಕೊಂಡು ಹೋಗಿ ತೆಳಗೆ ಇಳಿಸಿ ಅವ್ರಿಗೆ ಭಾಳ ಒಂದು ದೈಹಿಕವಾದಂಥ ಹಿಂಸೆಯನ್ನು ಮಾಡುವಂಥ ಕೆಲಸ ಅವತ್ತು ಇದೇ ಕಾಂಗ್ರೆಸ್ನವ್ರು ಮಾಡಿದರು. ಮುಂದೆ ಬಹುಶಃ ಒಂದಕ್ಕೊಂದು ಪೂರಕ ಅಂತ ಅನ್ಬೋದು. ಮುಂದೆ ಕೆಲವೇ ದಿವಸಗಳಲ್ಲಿ ಅವತ್ತು ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡು ಹೋದರು ಅವರು ಭೋಜೇಗೌಡರು. ಅಂದರೆ ಈ ರೀತಿ ಅಪಮಾನ ಮಾಡುವಂಥ ಕೆಲಸ ಕಾಂಗ್ರೆಸ್ ಪಾರ್ಟಿ. ಹಿಂದೆ ಸಿದ್ದರಾಮಯ್ಯನವರು ಈಗ ವಿಧಾನಮಂಡಲ ಎಂಟ್ರಿ ಆಗುವಂಥದ್ದೇನು ಬಾಗಿಲಿರ್ತವೆ, ಅದಕ್ಕೆ ಒದ್ದರು ಒದ್ದು ಕಲ ತೆಗಿತೀವಿಲ್ಲ ಅಂತ ಹೇಳಿ ಒಂದು ದೊಡ್ಡ ರೀತಿಯಿಂದ ಗುಂಡಾಗಿರಿ ಮಾಡುವಂಥ ಕೆಲಸ ಮಾಡಿದರು. ಅವಾಗೇನಾದರೂ ಅವನು ಸಸ್ಪೆಂಡ್ ಮಾಡಿದರು. ಆದರೆ ಈಗ ಒಂದು ಮೆದುವಾಗಿ ಒಂದಿಷ್ಟು ಪ್ರತಿಭಟನೆ ಮಾಡಿದಾಗ ಮತ್ತು ಈಗ ಕಾಗದ ಪತ್ರಗಳ ಹರಿದು ಹಾಕುವಂಥದ್ದು ಮತ್ತೊಂದು ಇದೊಂದು ಪ್ರೊಟೆಸ್ಟ್ ಒಂದು ಇದಾಗಿಬಿಟ್ಟಿದೆ, ಒಂದು ಅಂಗಾಗಿಬಿಟ್ಟಿದೆ. ಅದನ್ನು ಬಿಟ್ಟರೆ ಏನಾದರೂ ಸ್ಪೀಕರ್ ಮೇಲೆ ಹೋಗಿದ್ದು, ಸ್ಪೀಕರ್ ಪೀಠಕ್ಕೆ ಏನಾದರೂ ಹೋಗಿದ್ರು ಅಥವಾ ದೈಹಿಕವಾಗಿ ಹಿಂಸೆ ಮಾಡಲಿಕ್ಕೆ ಹೋಗಿದ್ರೆ ಅವಾಗ ಈ ರೀತಿ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಲಿಕ್ಕೆ ಸ್ಪೀಕರ್ ಮಾಡ್ಬೋದಾಗಿತ್ತು. ಅದನ್ನು ಬಿಟ್ಟು ಯಾರ ಮಾತು ಕೇಳ್ಕೊಂಡ್ರು ಏನು ಗುರ್ತಿಲ್ಲ, ಆರು ತಿಂಗಳವರೆಗೆ ಸಸ್ಪೆಂಡ್ ಮಾಡುವಂಥ ಕೆಲಸ ಬಹುಶಃ ಹಿಸ್ಟ್ರಿಯಲ್ಲಿ ನಾನು ನೋಡಿಲ್ಲ ಆ ರೀತಿಯಾದಂಥದ್ದು. ಇದು ಭಾಳ ಒಂದು ಒಳ್ಳೆಯ ರೀತಿಯಾದಂಥ ಒಂದು ವಾತಾವರಣ ಸೃಷ್ಟಿಯಾಗೋದಿಲ್ಲ. ಹೀಗಾಗಿ ಸ್ಪೀಕರು ಇದನ್ನು ಈಗ ಅವರು ಅರ್ಜಿ ಕೊಟ್ಟರೆ ಮತ್ತೆ ಮರುಪರಿಶೀಲನೆ ಮಾಡ್ತೀನಿ ಅನ್ನುವಂಥದ್ದು ಬೇಡ. ನೀವೇ ವಾಲಂಟ್ರಿ, ನಿಮ್ಮ ಅಧಿಕಾರ ಇದೆ, ವಾಲಂಟ್ರಿ ಅದನ್ನು ಸಸ್ಪೆನ್ಷನ್ ಏನು ಮಾಡಿರಲ್ಲ ಅದು ರದ್ದು ಮಾಡಿರಿ. ಯಾಕಂದ್ರೆ ಎಷ್ಟು ಸೀರಿಯಸ್ನೆಸ್ ಅಂದರೆ ಆರು ತಿಂಗಳ ನೀವು ವಿಧಾನಮಂಡಲ ಕ್ಯಾಂಪಸ್ನಲ್ಲಿ ಬರಬಾರ್ದು, ಯಾವುದೇ ಕಮಿಟಿ ಮೀಟಿಂಗ್ ಅಟೆಂಡ್ ಮಾಡಬಾರ್ದು, ನಿಮಗೆ ಯಾವುದೇ ಭತ್ಯೆ ಕೊಡೋದಿಲ್ಲ, ಈ ರೀತಿ ನೂರ ಎಂಟು ಕಂಡೀಷನ್ ಹಾಕಿದ್ದು ಬಹುಶಃ ನನ್ನ ಲೈಫಲ್ಲಿ, ನಾನು ರಾಜಕೀಯ ಲೈಫ್ನಲ್ಲಿ ನೋಡಿಲ್ಲ. ಹೀಗಾಗಿ ಈ ರೀತಿಯಾದಂಥ ನಡವಳಿಕೆ ಮಾನ್ಯ ಸ್ಪೀಕರ್ ಅವ್ರದ್ದು ಸರಿಯಲ್ಲ. ಅದಕ್ಕಾಗಿ ಇದನ್ನು ತಕ್ಷಣವೇ ಅವರೇ ಕರೆಕ್ಷನ್ ಮಾಡಿಕೊಂಡು ಇಮಿಡಿಯೇಟ್ಲಿ ಆ ಸಸ್ಪೆನ್ಷನ್ ವಿಡ್ರಾ ಮಾಡಬೇಕು ಅನ್ನೋದು. ಇನ್ನೂ ಮಾಡ್ಬೋದಾಗಿತ್ತು, ನೀನು ವಾರ್ನಿಂಗ್ ಕೊಟ್ಟು ನೀನು ಒಂದು ದಿವಸದ ಮಟ್ಟಿಗೆ ಇದು ಮಾಡ್ಬೋದಾಗಿತ್ತು, ಸಸ್ಪೆಂಡ್ ಮಾಡ್ಬೋದಾಗಿತ್ತು. ಮಾಡ್ತಾರೆ ಒಂದೊಂದು ಹಂತಕ್ಕೆ ಒಂದು ಒಂದು ದಿವಸ ಸಸ್ಪೆಂಡು, ಮತ್ತು ಅದೇ ಅತಿಯಾದ ಇಂಡಿಸಿಪ್ಲಿನ್ ಆದರೆ ಒಂದು ವಾರ ಸಸ್ಪೆಂಡು, ಹೋಗಿ ಹೋಗಿ ಆರು ತಿಂಗಳು ಸಸ್ಪೆಂಡ್ ಮಾಡುವಂಥದ್ದು. ಮತ್ತು ಇನ್ನೂ ವಿಧಾನಮಂಡಲಿ ನೀವು ಬರಬೇಡ್ರಿ ಅನ್ನುವಂಥದ್ದು ಬೇರೆ. ಆದರೆ ಕಮಿಟಿ ಇರ್ತಾವೆ, ಸಬ್ಜೆಕ್ಟ್ ಕಮಿಟಿ ಇರ್ತಾವೆ, ಸ್ಟ್ಯಾಂಡಿಂಗ್ ಕಮಿಟಿ ಇರ್ತಾವೆ. ಯಾವುದೇ ಕಮಿಟಿ ಮೀಟಿಂಗು ಹೋಗಬಾರ್ದು ನೀವು ಅಂತ ರಿಸ್ಟ್ರಿಕ್ಷನ್ ಹಾಕೋದು ಏನದಲ್ಲ, ಇದು ಶಾಸಕರ ರೈಟ್ಸನ್ನು, ಹಕ್ಕನ್ನು ಕರ್ಟೈಲ್ ಮಾಡ್ದಂಗೆ ಆಗ್ತದೆ. ಅದಕ್ಕೆ ಇದು ಡೆಮೋಕ್ರೆಟಿಕ್ ಸಿಸ್ಟಮ್ದಲ್ಲಿ, ಡೆಮೋಕ್ರೆಟಿಕ್ ವ್ಯವಸ್ಥೆಯಲ್ಲಿ ಇದು ಮತ್ತು ಸಂವಿಧಾನ ಬಾಹಿರವಾದಂಥ ನಿರ್ಧಾರವನ್ನು ಕೈಗೊಂಡಿದ್ದಾರೆ. ತಕ್ಷಣ ವಿಡ್ರಾ ಮಾಡಬೇಕು. ಮತ್ತು ಮುಖ್ಯಮಂತ್ರಿನೇ ಇದಕ್ಕೆ ಇನಿಷಿಯೇಷನ್ ತಗೋ, ಅವರ ಪ್ರಚೋದನೆ ಪ್ರಚೋದನೆ ಇಲ್ಲದೆ ಇವೆಲ್ಲ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಈಗ ಆಡಳಿತ ಪಕ್ಷ ಇವತ್ತು ಪ್ರತಿಪಕ್ಷವನ್ನು ಗೌರವದಿಂದ ನೋಡೋದಾದರೆ ಸಿದ್ದರಾಮಯ್ಯ ಮುಂದೆ ನಿಂತು ಇದನ್ನು ವಿಡ್ರಾ ಮಾಡಲಿಕ್ಕೆ ಹೇಳುವಂಥದ್ದು ಆಗಬೇಕು. ಅಂದಾಗ ಮಾತ್ರ ಒಂದು ಡೆಮೋಕ್ರೆಟಿಕ್ ಸಿಸ್ಟಮ್ಗೆ ಒಂದು ಗೌರವ ಬರಲಿಕ್ಕೆ ಸಾಧ್ಯ.
ಸರ್, ಇದು ಪ್ರೀ ಪ್ಲಾನ್ ಅನ್ಸಲ್ಲ ಅಂತ.
ನೋಡ್ರಿ, ನಾ ಹೇಳ್ತಲ್ಲ, ಇದು ಪ್ರೀ ಪ್ಲ್ಯಾನು ಮತ್ತೊಂದು. ಆದರೆ ಸ್ಪೀಕರು ತಮ್ಮ ಸ್ವಯಂ ಆಗಿ ಆತ್ಮಕ್ಕೆ ಕೇ ಕೇಳ್ಕೊಂಬಿಡ್ಲಿ ಇದನ್ನು, ಅವರಾಗೆ ಸ್ವಯಂ ನಿರ್ಧಾರ ಮಾಡಿದಂತೂ ನಾ ಅನ್ನೋದಿಲ್ಲ.
ಸರ್, ಈಗ ಸಿ ಡಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದನದಲ್ಲಿ ಚರ್ಚೆ ಆಯಿತು. ಸ್ವತಃ ಸಿ ಡಿ ಪ್ರಕರಣ ಆಡಳಿತ ವಿರೋಧ ಪಕ್ಷದ ನಾಯಕರು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಗಂಭೀರ ಆರೋಪ ಇದೆ.
ಅಲ್ಲ, ಇದು ಭಾಳ ಒಂದು ಗಂಭೀರವಾದಂಥ ಒಂದು ಪ್ರಕರಣ. ಮತ್ತು ಜನಪ್ರತಿನಿಧಿಗಳು ಒಂದು ಡಿಸಿಪ್ಲಿನ್, ಜೀವನದಲ್ಲಿ ಒಂದು ಡಿಸಿಪ್ಲಿನ್ ಮೇಂಟೈನ್ ಮಾಡಬೇಕು. ಮತ್ತು ಇನ್ನೊಂದು ಹೇಳ್ತೀನಿ, ಇವತ್ತು ಈ ಹನಿ ಟ್ರಾಪಿಗೆ ಈಲ್ಡ್ ಆಗಿವೆ ಅಂತ ಹೇಳ್ತಾರಲ್ಲ, ಈಗ ಒಬ್ಬ ಮಂತ್ರಿನೇ ವಿಧಾನಮಂಡಲದಲ್ಲಿ ಅಡ್ಮಿಟ್ ಮಾಡ್ಕೊತಾರೆ, ಹೌದು ಹನಿ ಟ್ರ್ಯಾಪ್ ಆಗಿದೆ ಅಂತೇಳಿ. ಸುಮಾರು ನಲವತ್ತೆಂಟು ಜನರು ಇನ್ನೂ ಈ ಅವರು ಸಿಡಿಗಳು ಇದಾವೆ ಅಂತ ಹೇಳ್ತಾರೆ. ನಿನ್ನೆ ಸತೀಶ್ ಜಾರಕಿಹೊಳಿ ಬೆಳಗಾವಿಯಲ್ಲಿ ಮಾತಾಡುವಾಗ ನೂರಾರು ಜನರ ಸಿಡಿಗಳು ಇದಾವೆ ಅಂತ ಹೇಳ್ತಾರೆ. ಹಾಗಾದರೆ ಈ ಹಿನ್ನೆಲೆ, ಈ ರಾಜಕೀಯ ಹಿನ್ನೆಲೆ ಕೆಲವೊಂದು ಏನೋ ಒಂದು ತಂಡ ಇರ್ತದೆ, ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಒಂದು ತಂಡ, ಅಂಥ ತಂಡನು ಅದಕ್ಕೂ ಆ ರಾಜಕೀಯ ಹಿನ್ನೆಲೆ ಇಟ್ಟುಕೊಂಡು ರಾಜಕೀಯ ವ್ಯಕ್ತಿಗಳ ತೇಜೋವಧೆ ಮಾಡಲಿಕ್ಕೆ ಈ ರೀತಿಯಾದಂಥ ಒಂದು ತಂತ್ರ ಷಡ್ಯಂತ್ರ ಇದೆಯೇನೋ ಇದು ಬೆಳಕಿಗೆ ಬರಬೇಕಾಗಿದೆ. ಅದಕ್ಕಾಗಿ ಇದನ್ನು ಕ ನಿಜವಾಗಿ ತಕ್ಷಣವೇ ಸಿದ್ದರಾಮಯ್ಯನವರು ತಕ್ಷಣವೇ ಒಂದು ಸೀರಿಯಸ್ ಆದಂಥ ಇನ್ವೆಸ್ಟಿಗೇಷನ್, ನ್ಯಾಯಾಂಗ ತನಿಖೆಗೆ ಆರ್ಡರ್ ಮಾಡ್ಬೋದಾಗಿತ್ತು. ಆದರೆ ನಾ ಇವತ್ತು ಒತ್ತಾಯ ಮಾಡ್ತೀನಿ, ಇದೆಲ್ಲ ಇನ್ವೆಸ್ಟಿಗೇಷನ್ನು ಒಂದು ರೀತಿ ಎಲ್ಲ ರೀ ಎಲ್ಲ ಮಗ್ಗಲುಗಳಲ್ಲಿ ಇನ್ವೆಸ್ಟಿಗೇಷನ್ ಆಗಬೇಕಾಗ್ತದೆ. ಅದಕ್ಕಾಗಿ ಇದು ಸಿ ಬಿ ಐ ಮುಖಾಂತರ ಮಾಡಿದರೆ ಭಾಳ ಒಳಿತು ಅನ್ನುವಂಥದ್ದು ಹೇಳ್ತೀನಿ. ಮತ್ತು ಕೇವಲ ಹನಿ ಟ್ರ್ಯಾಪು ತಂಡ ಅವ್ರದಷ್ಟೇ ಪಾತ್ರ ಇರುವುದಿಲ್ಲ, ಇದರ ಹಿನ್ನೆಲೆಯಲ್ಲಿ ಈ ಬೇರೆ ಬೇರೆ ಪಾತ್ರಧಾರಿಗಳು ಇರ್ತಾರೆ, ಅವರ ಹೆಸರುಗಳು ಹೊರಗೆ ಬರಬೇಕಾಗಿದೆ. ಈಗ ಒಂದು ಇತ್ತೀಚೆಗೆ ಆಡಬೇಕು, ಒಂದು ರೀತಿ ಇದಕ್ಕೆ ಇತ್ತೀಚೆಗೆ ಆಡಬೇಕು. ಇಲ್ಲಾಂದರೆ ಸಾರ್ವಜನಿಕ ರಂಗದಲ್ಲಿ ಇದ್ದಂಥವ್ರಿಗೆ ಹಗುರವಾಗಿ, ಸಾರ್ವಜನಿಕರು ಹಗುರವಾಗಿ ಮಾತಾಡುವಂಥದ್ದು ಸಹಜವಾಗಿದೆ. ಈಗ ಒಂದು ಇತ್ತೀಚೆಗೆ ಹಾಡೋದಾದರೆ ಇದರ ಹಿಂದೆ ಇರುವಂಥ ತಂಡ ಯಾರ್ದು, ಇದರ ನಿರ್ದೇಶನ ಮಾಡುವಂಥವ್ರು ಯಾರು, ಪ್ರೊಡ್ಯೂಸರ್ ಮಾಡೋರು ಯಾರು, ಇದೆಲ್ಲ ಹೊರಗೆ ಬರಬೇಕು. ಆವಾಗ ಮಾತ್ರ ಮತ್ತು ಅವ್ರಿಗೆ ಕಠಿಣ ಶಿಕ್ಷೆ ಕೊಡಬೇಕು. ಅಂದಾಗ ಮಾತ್ರ ಈ ರೀತಿಯಾದಂಥ ಹನಿ ಟ್ರ್ಯಾಪ್ ಒಂದು ದಂಧೆ ನಿಲ್ಲಲಿಕ್ಕೆ ಸಾಧ್ಯತೆ ಅಂತ ನಾ ಹೇಳ್ತೀನಿ.
ಸರ್, ಈಗ ಡಿ ಕೆ ಶಿವಕುಮಾರ್ನೇ ಟಾರ್ಗೆಟ್ ಮಾಡ್ಕೊಂಡು ಮಾತಾಡ್ತಾರೆ ಎಲ್ಲ ಸಚಿವರು.
ಅಲ್ಲ, ಅವರು ಯಾರು ಅವರು ಟಾರ್ಗೆಟ್ ಮಾಡಿದ್ರೆ ಓಪನ್ ಆಗಿ ಹೇಳ್ಬಿಡ್ಲಿ ಅವರು. ಸುಮ್ಮನೆ ಪರೋಕ್ಷವಾಗಿ ಅವರ ಹೆಸರನ್ನು ಹೇಳಲಾರ್ದೇ ಅವ್ರು ಟಾರ್ಗೆಟ್ ಮಾಡುವಂಥದ್ದು ನಡೀತದೆ. ಇದ್ದರೂ ಇರ್ಬೋದು, ಇರದೇ ಇರ್ಬೋದು. ಆದರೆ ಇವತ್ತು ಮಿನಿಸ್ಟರ್ಸ್ ಯಾರು ಇದಕ್ಕೆ ಸಫರ್ ಆಗಿದ್ದಾರೆ ಹನಿ ಟ್ರ್ಯಾಪಿಗೆ, ಅವ್ರು ಓಪನ್ ಆಗಿ ಬಂದು ಹೇಳ್ಬಿಡ್ಲಿ, ಇಂಥವ್ರು ಇದ್ದಾರೆ ಅಂತ ಹೇಳ್ಬಿಡ್ಲಿ. ಆವಾಗ ಗುರ್ತಾಗ್ತದೆ ಯಾರು ಏನಾದ್ರು ನಿಜ ಅಂತ ಹೇಳಿ. ಆ ಹಿನ್ನೆಲೆ ಇಟ್ಕೊಂಡು ಇದ್ರ ಬಗ್ಗೆ ಕೂಲಂಕಷ ಒಂದು ತನಿಖೆ ಆಗಬೇಕು. ಮತ್ತು ರೂಲಿಂಗ್ ಪಾರ್ಟಿಯಲ್ಲೇ ಇದ್ರ ಬಗ್ಗೆ ಒಳ ಜಗಳ ಇದೆ. ರೂಲಿಂಗ್ ಪಾರ್ಟಿಯಲ್ಲಿ ಭಾಳ ದೊಡ್ಡದಾದಂಥ ಒಂದು ರೀತಿ ಚರ್ಚೆ ಆಗ್ತಾ ಇದೆ. ಹೀಗಾಗಿ ಆಡಳಿತ ಪಕ್ಷ ಇದಕ್ಕೆ ಸಿ ಎಮ್ ಎ ಇದಕ್ಕೆ ಲೀಡ್ ತೊಗೊಂಡು ಇದೊಂದು ಇತಿಶ್ರೀ ಹಾಡುವಂಥ ಕೆಲಸ ಮಾಡಿದರೆ ಮಾತ್ರ ಒಳ್ಳೇದಾಗ್ತದೆ ಅಂತ ನಾನು ಹೇಳ್ತೇನೆ.
ಸರ್, ಡಿ ಕೆ ಶಿವಕುಮಾರ್ ಐವತ್ತೇಳು ಶಾಸಕರು ಬಿ ಜೆ ಪಿಗೆ ಬರ್ತಾರೆ ಕರ್ಕೊಂಡು ಅನ್ನೋದು.
ಎಲ್ಲಿ ನಮ್ಮ ಪಕ್ಷದ ವೇದಿಕೆಯಲ್ಲಿ ಮತ್ತೊಂದು ಕಡೆ ಎಲ್ಲಿನೂ ಇದು ಚರ್ಚೆ ಆಗಿಲ್ಲ. ಹೀಗಾಗಿ ಅದ್ರ ಬಗ್ಗೆ ನನಗೇನು ಹೆಚ್ಚಿನ ಮಾಹಿತಿ ಇಲ್ಲ. ಆದರೆ ಅಲ್ಲಿ ನಡೀತಕ್ಕಂಥ ರಾಜಕೀಯ ಸ್ಥಿತ್ಯಂತರಗಳನ್ನು ನೋಡಿದರೆ ಸಿದ್ದರಾಮಯ್ಯರು ಅಧಿಕಾರ ಬಿಡಲಿಕ್ಕೆ ತಯಾರಿಲ್ಲ, ಡಿ ಕೆ ಶಿವಕುಮಾರು ನಾ ಅಧಿಕಾರ ತೆಗೆದುಕೊಳ್ಬೇಕು, ಮುಖ್ಯಮಂತ್ರಿ ಆಗಬೇಕು ಅನ್ನುವಂಥ ಹಠ ಇದೆ. ಆ ಹಿನ್ನೆಲೆಯಲ್ಲಿ ಇನ್ ಫೈಟಿಂಗ್, ನಾ ಹಿಂದೆ ಹೇಳಿದೆ ಹಲವಾರು ಬಾರಿ, ಪ್ರಾಕ್ಸಿ ವಾರ್ ನಡೀತಾ ಇದೆ. ಬೇರೆಯವ್ರ ಮುಖಾಂತರ ಹೇಳಿಕೆಗಳನ್ನು ಕೊಡಿಸುವಂಥದ್ದು, ತಮ್ಮ ತಮ್ಮ ಕ್ಲೇಮನ್ನು ದೃಢಪಡಿಸುವಂಥದ್ದು ಕೆಲಸ ಇವತ್ತು ಇಬ್ಬರು ಕಡೆಯಿಂದ ನಡೀತಾ ಇದೆ. ಇವರು ಮುಖ್ಯಮಂತ್ರಿ ಮುಂದುವರಿಸಬೇಕು. ಒಬ್ಬರು ಯಾರು ಸಚಿವರು ಹೇಳ್ಯಾರ ಇನ್ನೂ ಮೂರು ಬಜೆಟ್ಗಳನ್ನು ಸಿದ್ದರಾಮಯ್ಯವರು ಮಂಡನೆ ಮಾಡ್ತಾರೆ. ಇನ್ನೊಬ್ಬರು ಶಾಸಕರು ಹೇಳ್ತಾರೆ ಕಾಂಗ್ರೆಸ್ ಅವರು, ಆದಷ್ಟು ಬೇಗನೆ ಡಿ ಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗ್ತಾರೆ. ಇಲ್ಲಿ ಸಿದ್ದರಾಮಯ್ಯವರು ಬಾಯಿ ಬಿಡ್ತಾ ಇಲ್ಲ ಮತ್ತು ಡಿ ಕೆ ಶಿವಕುಮಾರ್ ಬಾಯಿ ಬಿಡ್ತಾ ಇಲ್ಲ, ಇಲ್ಲ ನಾನೇ ಮುಖ್ಯಮಂತ್ರಿ ಅಂತ ಎಂದೂ ಹೇಳಕ್ಕೆ ಹೋಗಿಲ್ಲ. ಆದರೆ ಪ್ರಾಕ್ಸಿ ವಾರ್, ಪರೋಕ್ಷವಾದಂಥ ಒಂದು ಯುದ್ಧ ಪ್ರಾರಂಭ ಆಗಿದೆ. ಅದು ಯಾವುದೇ ಹಂತಕ್ಕೂ ಹೋಗ್ಬೋದು ಮತ್ತು ಈ ಸರ್ಕಾರ ಕೊಲ್ಯಾಪ್ಸ್ ಆಗಲಿಕ್ಕೂ ಸಾಧ್ಯತೆ ಅಂತ ನಾನು ಹೇಳ್ತೇನೆ.
ಸರ್, ಈ ಸಿ ಡಿ ಪ್ರಕರಣವನ್ನು ಸರ್ ಡೈವರ್ಟ್ ಮಾಡಲಿಕ್ಕೆ ರಾಜಣ್ಣ ಅಂತವ್ರಿಗೆ ಪ್ರಚೋದನೆ ಕೊಡ್ತಾ ಇದ್ದಾರೆ ಹಿಂದ್ಗಡೆ ಸಿ ಎಮ್ ಅಂತ.
ನೋಡಿ, ನಾವೊಂದು ಹೇಳ್ತೀನಿ, ಇಲ್ಲಿ ಒಟ್ಟು ಇನ್ ಫೈಟಿಂಗ್ ನಡೆದಿದೆ, ಸರ್ಕಾರ ವ್ಯವಸ್ಥೆ ಸರಿ ಇಲ್ಲ, ಇದರಿಂದ ತೊಂದರೆ ಆಗ್ತಾ ಇರೋದು ಜನಸಾಮಾನ್ಯರಿಗೆ. ಯಾವುದೇ ಡೆವಲಪ್ಮೆಂಟ್ ಕೆಲಸ ಆಗ್ತಾ ಇಲ್ಲ, ಲಾ ಆ್ಯಂಡ್ ಆರ್ಡರ್ ಪರಿಸ್ಥಿತಿ ಭಾಳ ಹದಗೆಟ್ಟು ಹೋಗಿದೆ, ಆರ್ಥಿಕ ಸ್ಥಿತಿ ಭಾಳ ಹದಗೆಟ್ಟು ಹೋಗಿದೆ. ಬೆಳಗಿನ ಸಾಯಂಕಾಲ ನಿಮ್ಮ ಸಿ ಡಿ ಡಿಸ್ಕಷನ್ ಮಾಡಬೇಕು, ನಿಮ್ಮ ಈಗ ಒಳಜಗಳ ಡಿಸ್ಕಷನ್ ಮಾಡಬೇಕು, ಇದೇ ನಡೀತಾ ಇದೆ ಹೊರತು ಆರ್ಥಿಕ ಅಭಿವೃದ್ಧಿ ಬಗ್ಗೆ, ರಾಜ್ಯದ ಅಭಿವೃದ್ಧಿ ಬಗ್ಗೆ, ಇವತ್ತು ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಹಲವಾರು ಕೃಷ್ಣಾ ಮೇಲ್ದಂಡೆ ಯೋಜನೆ ಬಗ್ಗೆ ಇರ್ಬೋದು, ಮಹದಾಯಿ ಬಗ್ಗೆ ಇರ್ಬೋದು, ಅಥವಾ ಬೇರೆ ಬೇರೆ ಕಾವೇರಿ ಇಶ್ಯೂ ಇರ್ಬೋದು, ಯಾವುದು ಯಾವುದೂ ಚರ್ಚೆ ಆಗ್ತಾ ಇಲ್ಲ. ಯಾವುದೇ ಡೆವಲಪ್ಮೆಂಟ್ ಪ್ರೋ. ಮತ್ತು ಈಗ ಲ್ಯಾಂಡ್ ಎಕ್ವಿಷನ್ ನೋಡಿ, ಭೂ ಈಗ ರಸ್ತೆಗಳ ನಿರ್ಮಾಣ ಕೇಂದ್ರ ಸರ್ಕಾರ ಸಾಕಷ್ಟು ಹಣ ಕೊಡ್ತಾ ಇದೆ, ಭೂ ಸ್ವಾಧೀನ ಮಾಡಲಿಕ್ಕೂ ಇವ್ರಿಗೆ ಆಗ್ತಾ ಇಲ್ಲ.